Gadag ಜಿಲ್ಲಾ ಮುಂಡರಗಿ ತಾಲೂಕಿನ ಮಕ್ತುಂಪುರ ಗ್ರಾಮದ ವಾಲ್ಮೀಕಿ ಸಮಾಜ ಬಾಂಧವರು ಉಪ್ಪಾರ ಸಮಾಜದ ಕಲ್ಲಪ್ಪನವರ ಕುಟುಂಬ ಹಾಗೂ ಅಯ್ಯಪ್ಪನವರ ಕುಟುಂಬ ಒಗ್ಗಟ್ಟಾಗಿ ಬಂದು ಕತ್ತಲ ರಾತ್ರಿಯ ನಿಮಿತ್ತವಾಗಿ ಮಕ್ತುಂಪುರ ಗ್ರಾಮದಿಂದ ಮುಂಡರಗಿ ಪಟ್ಟಣಕ್ಕೆ ಬರಿಗಾಲಿನಿಂದ ಪಾದಯಾತ್ರೆ ಮಾಡಿ ನಂತರ ಎಲ್ಲರೂ ಒಗ್ಗೂಡಿ ಮಡಿಕೆಯನ್ನ ಖರೀದಿಸುವುದು ವಿಶೇಷವಾಗಿತ್ತು. ಇಂದು ಖರೀದಿಸಿದ ಹೊಸ ಮಡಿಕೆಯಲ್ಲಿ ಜೋಳದ ಕಿಚಡಿ ಹಾಗೂ ಶರಬತ್ತನ್ನ ತಯಾರಿಸಿ ರಾತ್ರಿ ಸಮಾಜ ಬಾಂಧವರು ಕೂಡಿಕೊಂಡು ಅಲೈ ದೇವರಿಗೆ ದೀಡ ನಮಸ್ಕಾರ ಹಾಕುವುದರೊಂದಿಗೆ ಹೂವು, ಸಕ್ಕರೆ, ಹಾಲು, ಇತರೆ ನೈವೇದ್ಯ ಅರ್ಪಿಸುವುದು ಹಿಂದಿನ ಕಾಲದಿಂದ ಬಂದ ಪ್ರತೀತಿಯಾಗಿದೆ. ಇನ್ನೊಂದು ವಿಶೇಷತೆ ಏನಂದ್ರೆ, ಈ ಹೊಸ ಮಡಿಕೆಯಲ್ಲಿ ಜೋಳದ ಕಿಚಡಿಯನ್ನ ತಯಾರಿಸಲು ಒಲೆಯನ್ನ ಹಚ್ಚಿದಾಗ ಜೋಳದ ಕಿಚಡಿ ಆಗುವವರೆಗೂ ಹಚ್ಚಿದ ಒಲೆಯು ಆರುವುದೇ ಇಲ್ಲ ಹಾಗೂ ಕಿಚಡಿ ಆಗುವವರೆಗೂ ಒಲೆಯನ್ನು ಸಹ ಊದುವುದಿಲ್ಲ. ಅಂತಹ ವಿಶೇಷತೆ ಇಂದು ಕಾಣಬಹುದು. ವರದಿ Arjuna Hosamani, N K S T V four Mundargi.
ನಾವು ಮಕ್ತುಂಪುರದಿಂದ, ನಮ್ಮ ಮಕ್ತುಂಪುರ ಗ್ರಾಮದವರು. ಈ ಮೊಹರಂ ಹಬ್ಬದ ಆಚರಣೆಯಲ್ಲಿ ನಮ್ಮ ಮಕ್ತುಂಪುರ ಗ್ರಾಮದ ವಾಲ್ಮೀಕಿ ಸಮುದಾಯದ ಎಲ್ಲ ಸರ್ವ ಜನಾಂಗದ ಸದಸ್ಯರು ಈ ಮೊಹರಂ ಹಬ್ಬದ ಸಲುವಾಗಿ ಬರಿಗಾಲಿನಿಂದ ಮುಂಡರಗಿಗೆ ಬಂದು ಇಲ್ಲಿ ಮಣ್ಣಿನ ಮಡಿಕೆಯನ್ನು ತೆಗೆದುಕೊಂಡು ಹೋಗಿ ನಮ್ಮ ಗ್ರಾಮದಲ್ಲಿ ಇವತ್ತು ಕಿಚಡಿ ಮತ್ತು ಶರಬತ್ತನ್ನು ಮಾಡಿ ಎಲ್ಲ ಮೊಹರಂ ದೇವರಿಗೆ ಮಸೀದಿಗೆ ಹೋಗಿ ನಾವು ಮತ್ತೆ ಎಲ್ಲರಿಗೂ ಶರಬತ್ತು ಕಿಚಡಿಯನ್ನು ಊಟ ಮಾಡಿಸುತ್ತೇವೆ. ಹಾಗೂ ನಾವು ಸ ಕಿಚಡಿಯನ್ನು ಮಾಡುವಾಗ ಒಲೆಯನ್ನು ಊದುವುದಿಲ್ಲ. ಹಾಗೆ ಈ ಹಬ್ಬವನ್ನು ಆಚರಿಸಿಕೊಂಡು ಬಂದೀವಂತ ನಮ್ಮಲ್ಲಿ ಭಾಳ ಸಂತೋಷ ವ್ಯಕ್ತಪಡಿಸ್ತೇವೆ. ನಮ್ಮ ಹೆಸರು ಅಂದಪ್ಪ ಭೀಮಪ್ಪ ವಾಲಿಕಾರ್, ಮಕ್ತುಂಪುರ ಗ್ರಾಮಸ್ಥರು.